ಇನ್ನೂ ಯಾಕೆ ಬಂದಿಲ್ಲವ ಇವ ಮಾವ? ಎಷ್ಟೋ ತನಕ ಹೋಗ್ಯಾನ, ಬೆಳಿಗ್ಗೆ ಹೋಗ್ಯಾನ ನೋಡಿ, ನ್ಯಾರಿ ಮಾಡಿ ಹೋದವ ಇನ್ನೂ ಬರವಲ್ಲ, ಇನ್ನೂ ಯಾವಾಗ ಬರ್ತಾನೇನು? ಎಷ್ಟಂತ ದಾರಿ ಕಾಯೋದ? ನಾ ಹೇಳೇನಿ ಬೇಗ ಹೋಗಿ ಬೇಗ ಬರ್ತಾ ಇರ. ಒಂದ್ ಮಾತು ಕೇಳೋದಿಲ್ಲ ಮಾವಂದ. ನಂದು ಹಿಂಗ ನೋಡಿ ಚಟ್ಪಡ್ಸ್ಕೋತ ಕೊಡ್ರೋದ್, ಬರೋ ಮಟ ದಾರಿ ಕಾಯ್ಕೋತ ಕೊಡ್ರೋದ. ಮತ್ತೇನ್ ಕೆಲ್ಸ ತಗದಾನೋ ಏನೋ ಅಲ್ಲಿ ಮಾರ್ ಹೋಗ್ಬಾ, ಏನಾದ್ರು ಒಂದ್ ಸಂತಿ ಮಾಡ್ಕೊಂಡ್ ಬರೋಗಂತ ಕಳ್ಸಿ ಕೊಟ್ನಿ, ಮುಗೀತ್. ಏನಾದ್ರು ಒಂದ್ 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 ಮಾಡ್ಕೋತ ಮಾಡ್ಕೋತ ಇಷ್ಟ ಸಂತಿ ಮಾಡ್ಕೊಂಡ್ ಎಲ್ಲಾ ಕೆಲ್ಸ ಮುಗ್ಸ್ಕೊಂಡ ಬರ್ತಾನ. ನನಗ ಏನ್ ಮಾವ ಇಲ್ಲ ಆದ್ರ ನಂಗೇನ್ ಜೀವಾಗ ಬಸ್ತೈತಿ ಮನ್ಯಾಗ? ನಂಗೇನ್ ಆಗ್ತೈತಿ? ಹುಡುಗರು ಎಲ್ಲಾ ಹೋಗಿರ್ತಾವ ಸ್ಕೂಲಿಗೆ, ಎಲ್ಲಾ ಹೋಗಿರ್ತಾವ, ನಂಗೆ ಹೆಂಗ್ ಜೀವಾಗ ಅನ್ಸೋದ? ಅತ್ತೆವನು ಇಲ್ಲ ಮನ್ಯಾಗ, ಅತ್ತೆವ್ ಇದ್ದಾದ್ರು ಮಾತಾದ್ರು ಹಚ್ತಿದ್ರು ನನ್ ಜೊತೆ. ಈ ಪಟ್ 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 ಅಡ್ಗಿ ಮಾಡ್ಕೋಬೇಕು. ಪಾಪ ಬಿಸ್ಲಾಗಿಂದ ದನದ ಬರ್ತಾನು. ಬಂದೆ ನೋಡು, ಏನ್ ಆವಾಜ್ ಬರತೈತೆ ಆ ಕಡೆ. ಬಂದೇನು ಆ ಮಾವ? ಏನ್ ಮಾಡ್ತಿ, ಇನ್ನೂ ಬಂದಿಲ್ಲ ನೋಡ್. ನಾ ಬಂದೇನು ಮಾವ ಅಂತ ಹೇಳಿ ಓಡಿ ಬಾಗಲ ತೆಗ್ಯಾಕ್ ಹೋಗಿದ್ನಿ. ಹಿಂಗ ಮಾಡ್ತಾನ ನೋಡಿ ಯಾವಾಗ್ಲು. ಎಷ್ಟ್ ಹೇಳುದ? ಮೊದ್ಲ ಶಾರ್ ಇದ, ಶಾರ್ ಊರಾಗ ಸಂತಿ ಮಾಡ್ಕೋತ ಕೂಡ್ತಾನ. ಅದು ಹೇಳಿದ್ನಿ, ಆ ರೊಕ್ಕ ಅದು ಜಾಸ್ತಿ ತಗೊಂಡ್ ಹೋಗ್ ಮಾವ ಅಂತ. ಏನ್ ನನ್ನ ಮಾತ ಕೇಳೋದಿಲ್ಲ. ಯಾವಾಗ ಬಿಡ್ತಾನ ನೀನು ಇದೆಲ್ಲ ಮಾಡೋದು ಈಗ ಇಂತಾದ? ಇಷ್ಟ ಮಾಡ, ಅಷ್ಟ್ ಮಾಡ, ಇದ್ ಮಾಡ, ಕಮ್ಮಿ ಮಾಡ, ಅದ್ ಮಾಡ, ಇದ್ ಮಾಡ ಅನ್ಕೋತ ಕೂತಿರ್ಬೇಕಲ್ಲಿ ಸಂತ್ಯಾಗ. ಎಷ್ಟ್ ಹೇಳೋದು ಈ ಮಾವಗ? ಬಿಡ ಅದೆಲ್ಲ ಈಗ ಮಾವ ಎಷ್ಟ್ ಮಾಡಾತಿ, ಎಷ್ಟ್ ಮಾಡಾವ ನೀನು ಅಂತ ಹೇಳ್ತೇನೆ ಕರೆ ಕೇಳೋದಿಲ್ಲ. ತಂದಾನು ಮೂಲಂಗಿ ಇಲ್ಲ ನೋಡಿ, ಇಟಿಟ ಇಟಿ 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 ಇಟಿಟ ಮೂಲಂಗಿ. ಇದು ಯಾವಾಗ ತುರ್ಕುದ್ ಕೂಡ್ಲಿ ನೋಡ್ನ. ಪಟ್ನ ಅಡ್ಗಿ ಮಾಡೋನು, ಸ್ವಲ್ಪ ಮಾ ಬಂದ್ ಅಲ್ಲಿ ಮಾತ್ ಹಚ್ಕೊಂಡ್ ಕೊಡ್ರೋನು ಮಾವನ್ ಜೊತೆ ಅಂದ್ರ ಹಿಂಗ್ ಮಾಡ್ತಾನ. ಬಂದೇನು ಓ ಬಂದಲಕ್ಕವ, ಈಗ ಖರೆ ಖರೆ ಬಂದ್ಲಕ್ಕವ. ಮಾವು ಬಂದೇನವ? ಬಾಳೋ ತನಕ ಹೋಗ್ಯಾನವ ಮಾವು. ಬಂದಿ ಬಾ.
ಏನ್ ಮಟ ಮಟ ಮಧ್ಯಾಹ್ನದಾಗ ಎಷ್ಟೊಂದು ಸೆಕೆ, ಒಟ್ಟ ಕುಂಡ್ರಕ್ ಆಗವತ್, ನಿಲ್ಲಕ್ ಆಗವತ್, ಬಾಯಿ ಆರಿ ಹೋಗೈತಿ.
ಬಿಸ್ಲಾಗ ಹೋಗ್ ಬಂದ್ಯಲ್ಲ. ನಡಿ
ಎಲ್ಲಿದ್ದೀನಿ ಬಾ ಪಟ ಪಟ. ನನಗೆ ಬಹಳ ಕಷ್ಟ ಆಗ್ತೈತಿ ಬಿಸ್ಲಾಗ ಬಂದ್ ಬಂದ್ ಬಂದ್. ನೀ ಒಂದ್ ಕೆಲಸ ಒಂದಾದ ನಂತರ ಒಂದ್ ಕೆಲಸ ಹಚ್ಚೆ ಹಚ್ತಿ.
ನಡಿ. ಮಾವ ಚೀಲ ಆದ್ರೂ ಕೊಡ್ಲ ಕೈಯಾಗಿನ್ ಬಿಡಿ ಚೀಲ.
ಹ. ಏನು ನೀವು ಬರ್ತೀನಿ ಅಂದ್ರೆ ಬೇಗ ಬಾಗಲ ಬೇಗ ಬಾಗಲ ತೆಗಿಯೋರಿ.
ಇದೇನ್ ಇದೇನ್ ತಂದಿ?
ಬಿಸ್ಲಾಗ ಬಂದ್ ನಿಂತೀನಿ ಮಟ ಮಟ ಮಧ್ಯಾಹ್ನದಾಗ. ಎಷ್ಟು ಇದು ಬೇವರ್ಸು
ಬಾಳ ಇಲ್ಲ ಮಾವ ಬಾಳ ಬಿಸಿಲು ಐತಿವಪ್ಪ, ನಾನು ಅದೇ ಚಿಂತೆ ಮಾಡತ್ತೀನಿ, ಬಿಸಿಲಾಗ ಹೆಂಗ್ ಬರ್ತಾನೇನೋ ಮಾವ ಅಂತ.
ಹ್ಮ್, ನಡಿ.
ಇದೇನ್ ತಂದೆ ಮಾವ?
ರಾಗಿ ಬಿಸ್ಕೊಂಬ ಅಂತ ಹೇಳಿದ್ಲ್ಯಾ, ರಾಗಿ ಹಿಟ್ಟು ಬೇ.
ಹಾ ತಗೊಂಡ ಬಂದಿ?
ಹಾಂ, ಸ್ವಲ್ಪ ತಂಪನ ಅಂಬ್ಲಿ ಮಾಡಿ ಸ್ವಲ್ಪ ಹುಳಿ ಹಾಕಿಡು. ಮಧ್ಯಾಹ್ನ ಬಿಸಿಲಾಗ ರಾಗಿ ಹ್ಞೂ ಬಿಸಿ ತೊಗೊಂಬಂದ ಬಿಸಂದ್ ಮಾಡಿ ನೋಡಿ ಬಿಸಿಯಾಗಿ.
ಬೀಷ ಕೊಟ್ರು ಚಲೋ ಇರ್ಲ ಹಿಟ್ಟು ಮಾವ, ಚಲೋ ಮಾಡ್ಕೊಂಡ್ ಬಂದಿ.
ಹ್ಞೂ ಹ್ಞೂ
ಒಂದ್ ಸ್ವಲ್ಪ ಕೂಡ್ ಬಾ ಅಲ್ಲಿ, ನೀರ ತಂಪು ನೀರ್ ತೊಗೊಂಬರ್ತೇನೆ ನಿಂಗ್ ಗಡಿಗ್ಯಾಗಿಂದ.
ಹ್ಞೂ ತೊಗೊಂಬ ತೊಗೊಂಬ. ಎಷ್ಟು ಸೆಕೆ ಇದೆ. ಮಧ್ಯಾಹ್ನ ಎರಡು ಗಂಟೆ ಆಗಿತ್ತು ಟೈಮು, ಎರಡೂವರೆ ಪೌಣೆ ಮೂರು ಹೊತ್ತಿಗೆ. ನಮ್ಮ ಹೊಟ್ಟಿಗೆ ಏನಿಲ್ಲ, ಬಿಸಿಲಾಗ ತಿರುಗಾಡಿ ತಿರುಗಾಡಿ ಅದೇನು ಎಲ್ಲಿ ಹೋದ್ರು ಅದು ಏನು ರಾಗಿನ ಸಿಗವತ್ತು, ರಾಗಿ ಬಿಸಾವ್ ಸಿಗವಾರ ಬಿಸಿಲಾಗ ಕೇಳಿ ಕೇಳೋದಿಲ್ಲ ಬಿಡೋದಿಲ್ಲ, ಮಾಡ್ಕೊಂಡ್ ಬಾ ಅದು ತೊಗೊಂಬ ಇದು ತೊಗೊಂಬ ಹಂಗೆ ಒಂದು ಸವನಿ ಚಾಲೂನ ಮಾಡ್ತಾಳು. ನೋಡೋಣ ಈಗ ನೀರು ತೊಗೊಂಬರ್ತಾವ ಈಗ ನೋಡತ್ತೀನಿ ನಾನು.
ಬಾ ಮಾವ, ನೀರ್ ಕೊಡು ಮಾವ.
ಅದು ಹರಿವೆದಾಗಿಂದ ತಂದಿಲ್ಲ ನೀರು
ಅಲ್ಲಿ
ಮನೆ ಹರಿವೆಗಿಂದ
ಅಲ್ಲಿದ ತಂದೆ ನಾವು ಮಾವ. ಏನ್ ನೀ ಕುಡಿ, ನಿನ್ಗೆ ಎಷ್ಟ್ ಗರಂ ಆಗಿ ಬಂದಿದ್ದಿ ಏನಿದೆ? ಹಾ ಮೊದ್ಲು ನೀರ್ ಕುಡಿ ಸ್ವಲ್ಪ ಹೊತ್ ಕೂಡ. ಭಯಂಕರ ಬಿಸಿಲು ಐತಿ ಮಾವ ಈ ಸಲ, ಬಾಳ ಅಂದ್ರ ಬಾಳ ಬಿಸಿಲ. ಬಿಸ್ಲಾಗ ಹೋಗಿ ಬನ್ನಿ.
ಹೊಟ್ಟೆ
ನಿಂಗ್ ಹೇಳಿದ್ನಿ ನಾ ಸಾಯಂಕಾಲ ಹೋಗಪ್ಪ ಅಂದ್ರ ನೀ ಇಲ್ಲವಾ ಈಗ ಹೋಗ್ತೇನೆ ಈಗ ಹೋಗ್ತೇನೆ ಹಿಂಗ್ ಮಾಡ್ತಿ.
ಹಂಗಲ್ವಾ, ನಾನು ತೊಗೊಂಡು ಹೋಗಿದ್ದೆ ಬರೀ ಎರಡ್ನೂರು ರೂಪಾಯಿ ತೊಗೊಂಡು ಹೋಗೀನಿ. ನಾವು ಎಳ್ನೀರು ಐವತ್ತು ರೂಪಾಯಿ ಕೇಳಿದ್ರೆ ಒಂದು ತೆಂಗಿನಕಾಯಿ ಎಳ್ನೀರಿಗೆ ಐವತ್ತು ರೂಪಾಯಿ ಅಂತ ತೊಗೊಂಡು ಹೋಗಿದ್ದೆ, ಎರಡ್ನೂರು ರೂಪಾಯಿ ತೊಗೊಂಡು ಹೋಗೇನಿ.
ನಾ ನಿಂಗ್ ಹೇಳಿದ್ನಿ, ಎಷ್ಟ್ ಹೇಳ್ತೇನೆ ನಾ ನಿಂಗ, ಕಿಶೆ ಒಳಗ್ ದುಡ್ಡು ಇಟ್ಕೋ ಇಟ್ಕೋ ಹಿಂಗ್ ಮಾಡ್ಬೇಡ ಬಿಡಿ ಇದೆಲ್ಲ, ಇದು ಶಾರ್ ಐತಿ
ಹಾಂ ಹಾಂ ಹಂಗಲ್ಲ, ನಾ ಮೂವತ್ತು ರೂಪಾಯಿ ಕಿಲೋ ಇರ್ಬೇಕಂತ ತಿಳ್ಕೊಂಡಿದ್ದೆ. ಅವ್ರು ಕೇಳಿದ್ರೆ ಎಂಬತ್ತು ರೂಪಾಯಿ ಕಿಲೋ ಅಂತಾರ ರಾಗಿ.
ಶಾರ್ ಐತಿ ಇದ್ ಮಾವ, ಇದು ನಮ್ಮ ಊರು ನಮ್ ಸಿದ್ದಿ ಗುರ್ಬೇಟ ಅಲ್ಲಿದ.
ಹಾಂ ಹಾಂ
ಶಾರ್ದಾಗ ಬಂದೇವಿ, ಬಾಳ್ ಖರ್ಚು ಇರ್ತಾವ ಇಲ್ಲಿ.
ಹಂಗ್ಬಿಟ್ಟು ನಮ್ಮ ಊರ್ ಕಡೆ ಇಪ್ಪತ್ತೈದು ಮೂವತ್ತು ಇರ್ತಾವ, ಇಲ್ಲಿ ಭಾಳ ನಲ್ವತ್ತು ರೂಪಾಯಿ ಇರಬೇಕು ಭಾಳ ಹೆಚ್ಚಂತಂದ್ರೆ.
ನಾ ಎಷ್ಟ್ ಹೇಳಿದ್ನಿ ಹೋಗುವಾಗ ಆ ದುಡ್ಡು ಇಟ್ಕೋರಮ್ಮ.
ಇರ್ಲಿ ಬಿಡ, ನಮ್ಮ ಹೊಟ್ಟೆ ಕೇಳ್ತಿದ್ದೆ ಮತ್ತೆ ಬೇಕಲ್ಲ, ಮತ್ತೆ ಹೆಂಗ ತರಾಕನ ಬೇಕು. ಮತ್ತೆ ಅದು ಎಳ್ನೀರು ಕುಡಿದು ಬಿಟ್ನಿ, ಮತ್ತೆ ಅದನ್ನ ತೊಗೊಂಬಂದೆ.
ಆಯ್ತು ಇರ್ಲಿ,
ಮತ್ತೆ ಆಯ್ತು ನೀರು ಕುಡಿಸಿ ನನಗೆ ಹೊಟ್ಟೆ ತಂಪಾಯ್ತು.
ಆಯ್ತು ಇರ್ಲಿ, ಚಲೋ ಆದ್ ಬಿಡ್. ಹ್ಮ್ ನಡಿ ಈಗ, ನಾ ನೀ ಸ್ವಲ್ಪ ಆರಾಮ್ ಮಾಡು, ನಾ ಅಂಬ್ಲಿ ಮಾಡ್ಕೊಂಡ್ ಬರ್ತೇನೆ ಪಟ್ನ.
ಮತ್ತೆ ಹುಡುಗರಿಗೆ ಸ್ವಲ್ಪ
ನಿಂಗ
ಮೊದಲು ಹುಡುಗರಿಗೆ ಮಾಡಿ ಹಾಕ, ನನಗೇನು ಮಾಡ್ತಿ, ನಾ ತಿಂದೆ ನೀರು ಕುಡಿದೀನಿ, ಸ್ವಲ್ಪ ಮಲ್ಕೋತೀನಿ ಆರಾಮ ಮಲ್ಕೊಂಡ್ ಹೇಳ್ತೀನಿ ನೋಡಿ.
ಪಟ್ನ ನಡಿ, ರಾಗಿ ಅಂಬ್ಲಿ ಮಾಡ್ಕೊಡ್ತೇನೆ. ಆ ಬಿಸ್ಲಾಗಿಂದ ದನದ ಬಂದೇ ಜೀವಾಸನ ಮಾಡ್ಕೊಂಡ ಮುಖ ನೋಡಕ್ ಆಗ್ಲಿ, ಕೆಂಪಾನ ಮುಖ ಆಗೇತಿ ಮಾವದ. ಮತ್ ಈಗ ಏನ್ ಮಾಡ್ತೇನಿ, ಬಿಸ್ಲಾಗ ಮಟ್ ಮಟ್ ಮಧ್ಯಾಹ್ನ ಪಾಪ. ಈಗ ಅಂಬ್ಲಿ ಮಾಡ್ತೇನಿ ಮಾವಗ. ಮತ್ ಇದ ಇದ್ರ ಬಿಸಿನೀರ ಮಾಡಾಕಿರ್ತೇನಿ. ಪಟ್ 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 ಮಾಡ್ಕೊಟ್ನಿ ಅಂದ್ರ ಪಾಪ ಕುಡ್ದ ಮಾವ ಒಂದ್ ಎರಡ್ ಗ್ಲಾಸ್ ಕುಡ್ದ ತಂಪಾಗಿ ಒಂದ್ ಸ್ವಲ್ಪ ಮಲ್ಕೊಂಡ ಅಂದ್ರ ನಂಗೂ ಸಮಾಧಾನ ಆಗ್ತೈತಿ ನೋಡ್ ಜೀವಕ್. ಏನ್ ಮಾಡ್ತಿ, ಎಷ್ಟ್ ಬಡ್ದಾಡುದು ಈ ಜೀವನ ಸಲುವಾಗಿ, ಎಷ್ಟಾದ್ರೂ ಗುದ್ದಾಡೋದ. ಇಬ್ರದು ಸಂಸಾರ ಎಷ್ಟ್ ಇದನ್ನ ಆಗ್ಬಿಟ್ಟೈತಿ. ಎಷ್ಟ್ ಹೇಳ್ತೇನೆ ನಮ್ಮ ಮಾವ ಬಿಸ್ಲಾಗ ಹೋಗ್ಬೇಡ ಅಂದ್ರು ನನ್ ಮಾವ ಕೇಳೋದಿಲ್ಲ ಏನಿಲ್ಲ, ಹೋಗೇ ಕೊಡ್ತಾನು. ಮತ್ತೀಗ ಮುಖಾನು ನೋಡಕ್ ಆಗ್ಲಿಲ್ಲ ನನ್ ಮಾವಂದ, ಕೆಂಪು ಮೊದ್ಲ ಕೆಂಪ ಅದಾನು, ಮತ್ ಕೆಂಪ್ ಮಾಡ್ಕೊಂಡ್ ಬಂದಾನು.
ಮತ್ತ ಅದ ಸ್ವಲ್ಪ ನೀರ ಹಿಂಗ ಅಂಬ್ಲಿ ಮಾಡ್ಬೇಕಾದ್ರೆ ಬಿಸಿನೀರ ಅಂದ್ರೆ ಹಿಂಗ್ ಮಾಡಿದ್ವು ಅಂದ್ರೆ ಬೇಗ ಆಗ್ತೈತಿ ಅಂಬ್ಲಿ. ಅದಕ್ಕೆ ಏನ್ ಮಾಡ್ತೇನೆ, ಉಪ್ಪು ಹಾಕ್ತೇನೆ ಇದಕ್ಕೆ ಅಂಬ್ಲಿಗೀಗ. ಉಪ್ಪು ಹಾಕಿ ಸ್ವಲ್ಪ ಟೇಸ್ಟ್ ಬರ್ತೈತಿ, ಅದಕ್ಕೆ ಭಾಳ ರುಚಿ ಬರ್ತೈತಿ ಅದು ಉಪ್ಪು ಹಾಕಂತ.
ಏ ಹುಡುಗಿ,
ಏನ್ ಮಾವು ಕರಿಯತಾನ ನೋಡಿ ಈಗ. ಇಲ್ಲಿ ಮಾಡೋ ಮಟನು ಸಮಾಧಾನ ಇಲ್ಲ ಮಾವಗ.
ಅಂಬಲಿ ಆಯ್ತಿಲ್ವಾ? ಯಾವಾಗಿಂದ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದಿದ್ದೆ, ಒಂದಾದ ಕೂಡ ಒಂದ್ ದಡಪಡ್ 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 ಚಾಲೂ ಮಾಡಿದ್ದಿಲ್ಲ.
ಮಾವ ಗಪ್ಪ ಮಾವ, ಏನ್ ಈಗ ಕುದಿಲಿನ್ ಬೇಡ ನೀರ್ ಹಿಂಗ್ಯಾಕ ನೀರ್
ಹಾ, ಹುಡುಗರಿಗೆ ಸಾಲಿ ಕಳ್ಸೋದು, ಫರ್ನಿಚರ್ ಹುಡುಕ್ಯಾಡೋದು, ಅವ್ರಿಗೆ ಸಾಕ್ಸ್ ಹಾಕೋದು, ಬೂಟ್ ಹಾಕೋದು.
ಹಿಂಗ್ ಮಾಡ್ಬೇಡ ಮಾವ, ಗಪ್ ನೀ ಬ
ಈಗ ಒಂದ್ ಮೂರ್ ಗಂಟೆ ಆದ್ರೂ ನಿಂದೆಲ್ಲ ಕೆಲಸ ಮುಗಿಯೋದು.
ಇಲ್ಲಿ ನೋಡ್, ನೀ ಬ ನೀ ಬಂದಿ ಅಂದ್ರ ನನ್ ಕೆಲ್ಸ ಆಗೋದಿಲ್ಲ ನೀನು ನೋಡಿ ಮಾವ.
ಅಂಬಲಿ ಯಾವಾಗ ಮಾಡಿ ಕೊಡಾಕಿನಿ? ಮಾಡುವ, ಬೇಗ ಬೇಗ ಮಾಡ.
ಸ್ವಲ್ಪ ಕುಡ್ರೋಗ ಕುಡ್ರೋಪ ಆ ಕಡೆ.
ಯಾಕಂದ್ರೆ ಈ ಸಂಸಾರ ಈ ಸಂಸಾರ ಸಾಗರದಾಗ ನೀ ಈಜಾಡ್ಕೋತ ಈಜಾಡ್ಕೋತ ಏನ ಯಾವಾಗ ಮುಸಾಕಿವಾಗಿದೆ ನಾನು ಅಂಬಲಿ ಯಾವಾಗ ಮಾಡಿ ಕೊಡಕ್ಕೆ?
ಮಾವ ಕುಡ್ರೋಗ ಅಲ್ಲಿ. ನನಗ ನೀ ಬ ನೀ ಬಂದಿ ನನಗ ಆಗೋದಿಲ್ಲ ಮಾವ, ಇಲ್ಲಿ ಕೆಲ್ಸ ನನ್ನ ಕೆಲ್ಸ ಆಗೋದಿಲ್ಲ.
ಹಂಗ ಮಾಡಕ್ ಹೋಗ್ಬೇಡ, ನಾ ಹೇಳ್ತೀನಿ ಕೇಳ. ಪ್ರೀತಿನೇ ಆದ್ಯಾವ್ರು ತಂದ ಆಸ್ತಿ ನಮ್ಮ ಬಾಳ್ವೆಗೆ, ಹಸಿವಿನಲ್ಲೂ ಹಬ್ಬಾನೇ, ದಿನವೂ ನಿತ್ಯ ಉಗಾದಿನೇ ನನ್ನ ನಿನ್ನ ಬಾಳ್ವೆಗೆ. ಪ್ರೀತಿನೇ ಆದ್ಯಾವ್ರು ತಂದ ಆಸ್ತಿ ನಮ್ಮ ಬಾಳ್ವೆಗೆ, ಹಸಿವಿನಲ್ಲೂ ಹಬ್ಬನೇ, ದಿನವೂ ನಿತ್ಯ ಉಗಾದಿನೇ ನನ್ನ ನಿನ್ನ ಬಾಳ್ವೆಗೆ. ಪ್ರೀತಿನೇ ಆದ್ಯಾರು ತಂದ ಆಸ್ತಿ ನನ್ನ ಬಾಳ್ವೆಗೆ.
ಹಿಂಗೈತ್ ನೋಡ್ ಮಾವ ನಿಂದ. ಇಲ್ಲಿ ನೋಡ, ಅಲ್ಲಿ ಕುದಿಯತೈತ್ ನೋಡ್, ಅದಕ್ಕ ನಾನ್ ಹಿಂಗ ಅನ್ನಿ.
ಅಲ್ಲಿ ಕುದುಸ ನನ್ ನನ್ನ ಗಲ್ಲ ಎಲ್ಲ ಕುಸಕ್ ಹೋಗ್ಬೇಡ.
ಹೋಗ ಆ ಕಡೆ.
ನಾನು ನಿನಗೆ ಯಾವಾಗ ಹೇಳ್ತೇನೆ, ಇರೋ ಎರಡು ಕೈ ಅದಾವ, ತೈಲ್ನ ಮಾಡಿಕೊಂಡು ಮಜಿ ಕಡ್ದು ಕೊಡ್ತ ಪಟ ಪಟ ಬೇಡ ಪಟ ಬನ್ನಿ ಅದನ್ನ.
ಏ ಬಿಡೋ ಮಾವ, ಮಾವ ಹೋಗ್ ಕುಡೋಗ ಅಲ್ಲಿ, ನನ್ ದಲ್ಸ್ಬೇಡ.
ಅದನ್ನೇ ನೀ ಅದು ಒಗ್ಗರಣೆ ಹಾಕ,
ಇದೇನ್ ಒಗ್ಗರಣೆ ಹಾಕ್ತಿ ಅಂಬ್ಲಿ ಒಂದ್ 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 ಕ್ಷಣ ಒಳಗ್ ತಿರುತೇನ್ ಬಿಡ್.
ಅದ್ರ ರಾಗಿದ್ ಹಾಕ್ಲಾ ಸ್ವಲ್ಪ ಒಂದ್ ನಾಲ್ಕು ಉಳ್ಳಾಗಡ್ಡೆ ಬೆಳ್ಳುಳ್ಳಿ ಹಾಕಿ ಹಾಕ್, ಕೊತ್ತಂಬರಿ ಹಾಕಿ ಫಸ್ಟ್ ಕ್ಲಾಸ್ ಆಗ್ತದ.
ಮಾವ ಏನ್ ಅಂದಾರ ಎಲ್ಲಾರು, ನೀ ಹಿಂಗ್ ಮಾಡ್ಕೋತ ಕೂತಿ ಅಂದ್ರ ಇಲ್ಲೂ ಬಿಡ್ವಾ ಅಲ್ಲಿ ನಂಗ.
ಮತ್ತೆ ಇಬ್ರು ಕೂಡ ಮಾಡಿದ್ರೆ ಕೆಲಸ ಆಗೋದುವ.
ನಾ ಮಾಡ್ತೀನಿ ನಡಿ ಮಾವ, ನೀ ಸ್ವಲ್ಪ ಆರಾಮ್ ಮಾಡೋಗ ಅನ್ನತೇನಿ. ಏನ್ ನಿಂದ
ಪಟ್ನ ಎರಡ್ ನಿಮಿಷ ಮಾಡಿ ಕೊಡ್ತೀನಿ, ಎಷ್ಟು ಹೊತ್ತ
ಹಿಂಗ್ ಮಾಡ್ತಿ ನೋಡ್ಪಾ ನೀ. ನಾವಾಗಿಂದ ದಾರಿ ಕಾದ ಕಾದ್ ನೀ ನಿಂದ.
ನೋಡಿ ಹೆಂಗ್ ಚಕ ಚಟ ಚಟ್ ಚಟ ಫಟ್ ಪಟಾಫಟ್ ಆಗ್ತದ. ಈಗ ನೀವು ಒಬ್ಬಾಕಿ ಏನ್ ಮಾಡ್ಕೊಂಡ್ ಕುಂತಿ ಬೆಳಗಿನ ಸಾಯಂಕಾಲ ಮಟ? ಒಂದ್ ಸ್ವಲ್ಪ ಆರಾಮ್ ಗಂಡ ಗಡದಂಗಿ ಅವನ ಎರಡು ಚರ್ಗಿ ಅಂಬ್ಲಿ ಕೊ- ನೀರು ಕುಡಿ, ನನಗೂ ಕುಡಿಸು, ಮತ್ತು ಸ್ವಲ್ಪ ಆರಾಮ್ ಮಲ್ಕೊಂಡಿಳು ನಮ್ಮ ಹುಡುಗರು ಬರೋ ಮಟ.
ಮಾವ ಮಾವ
ನೋಡು ಎಷ್ಟ್ ಚಂದ ಆತಿದ ಬಿಡ್ತಿ, ಸುಮ್ಮನ ನಾಲ್ಕು ತಾಸು ಮಾಡ್ಕೊಂಡ್ ಕೂತಿರ್ತಿ. ಇಬ್ರು ಕೂಡಿ ಮಾಡಿದ್ರೆ ಅದು ಬೇಗ ಆಗ್ತೈತಿ ಬಾ, ಚಲೋ ಆಗ್ತದ.
ಹಿಂಗ್ ಮಾಡ್ತಿ ನೋಡ್ ಮಾವ್ನಿ.
ಚಹಾದ ಜೋಡಿ ಚೂಡ ಹೆಂಗ ಇರ್ತೈತಿ ಹಂಗ ಇಬ್ರು ಕೂಡಿ ಮಾಡಿದ್ರನ ಒಂದ್ ಅದಕ್ಕೊಂದ್ ಮಜಾ ಬರ್ತದ.
ಎಷ್ಟ್ ಹೇಳಾದೆ ನಿಂಗ, ಹೋಪ ಮಲ್ಕೊಳ್ ದನದ್ ಬಂದಿದಿ ಯಾವಾಗಿಂದ ಅಲ್ಲಿ ಬಿಸಾಕ್ನೋ ಜೀವ ಸಣ್ಣಾಗೈತಿ, ಅಲ್ಲೂ ಬಾಳ ರಶ್ ಇತ್ತ ಅನ್ನತಿದ್ದಿ.
ನೋಡಿದ್ರಿ ಹೆಂಗಾಗೈತಿ ಮಜ್ಜಿಗೆ?
ಇನ್ನೊಂದ್ ಸ್ವಲ್ಪ ಇದ್ ಮಾಡ್ ಮಾವ, ಅಲ್ಲೇ ಅಡ್ಯಾಡ್ಸ.
ಇನ್ನೊಂದ್ ಸ್ವಲ್ಪ ಮಾಡ್ಲಿ.
ಹ್ಮ್ ಸರಿಯಾಗಿ ಮಾಡ್ಲಾ ಮಾವ, ಮಾಡಾಕಾದ್ರು ಕೆಲ್ಸ ಮಾಡಾಕಾದ್ರು ಕೂತಿದಿ.
ನೀನೇ ಆದ್ಯಾವ್ರು ತಂದ ಆಸ್ತಿ ನಮ್ಮ ಬಾಳ್ವೆಗೆ, ಪ್ರೀತಿನೇ ಆದ್ಯಾವ್ರು ತಂದ ಆಸ್ತಿ ನಮ್ಮ ಬಾಳ್ವೆಗೆ.
ಹಸುವಿನಲ್ಲೂ ಹಬ್ಬಾನೇ ನೀವು ನಿತ್ಯ ಯುಗಾದಿನೇ ನಿಮ್ಮ ಬಾಳ್ವೆಗೆ, ಇನಿಯಾದವರು ತಂದ ಆಸ್ತಿ ನಮ್ಮ ಬಾಳ್ವೆಗೆ.
ದಿನವೂ ನಿತ್ಯ ಉಗಾದಿನೇ ನಮ್ಮ ನಿಮ್ಮ ಬಾಳ್ವೆಗೆ, ಪ್ರೀತಿನೇ ಆದ್ಯಾವ್ರು ತಂದ ಆಸ್ತಿ ನಮ್ಮ ಬಾಳ್ವೆಗೆ.
ಮಾವ ಕುದ್ದೇತಿದ ಅಂಬ್ಲಿದ ಆತ್ ನೋಡ್ ಮಾವ, ನಿಂದ ಆತು ಮಜ್ಜಿಗೆ?
ಆಯ್ತು ನೋಡ್ಬಿ. ಹಾ, ಮಜ್ಜಿಗೆನೂ ಆಗೈತಿ, ಅದ್ರ ಸ್ವಲ್ಪ ಹಾಕ್ತೀನಿ, ಹಾಕಿ ಮಜ್ಜಿಗೆ ಅಂಬ್ಲಿ ಅಂಬ್ಲಿ ಒಳಗೆ, ರಾಗಿ ಅಂಬ್ಲಿ ಒಳಗೆ ಹುಳಿ ಆಗ್ಬೇಕಾದ್ರೆ ಚಂದಂಗೆ ಗಡದ ನಿದ್ರೆ ಬರ್ಬೇಕು ನೋಡು.
ಹಾ ಹಾ ಹಾಕ್ತೇನೆ ಮಾವ. ಹಾ ಹಾ ಮೊಸರ ಹುಳಿನ ರಾತ್ರಿನ ಹೆಪ್ಪಾಕಿ ಇಟ್ಟಿದ್ನಿ ಮಾವನ್ ಹಿಂಗ.
ಹ್ಮ್ ಅದು ಹುಡುಗರಿಗೆ ಒಂದ್ ಸ್ವಲ್ಪ ಇಡ, ಎಲ್ಲ ನನಗೆ ಕೊಡ್ಬೇಡ, ಅವು ಬಿಸಿಲಾಗಿನ ಬರ್ತಾವ ನಡ್ಕೋತ.
ಮಾವ ಅವ್ರಿಗೂ ಕೊಡ್ತೇನ್ಲ.
ಪಾಟಿ ಚೀಲ ಅವ್ರದ್ದು, ಅವ್ರಿಗಿಂತ ವಜನ ಪಾಟಿ ಚೀಲ ಆಗಿ ಅವ್ರು ಹುಡುಗರ್ದು.
ಬಿಸಿ ತಾಟ್ ಒಳಗ ಸುರುಲಿ ಮಾವ ನಿಂಗ.
ನಮ್ ಟೈಮ್ದಾಗ ಬರೀ ಒಂದು ಪಾಟಿ ಒಂದ್ ಪೆನ್ಸಿಲ್ ಅಷ್ಟೇ. ಈಗಿನ ಹುಡುಗರು ನೋಡಿದಿಲ್ಲ, ಎಟ ನಗುಲಾರ ವಜನ ಹುಡುಗರಿಗೆ.
ಹ್ಮ್ ಹ್ಮ್
ಏ ಯಾಕೆ ಪ್ಲೇಟ್ ಮಾಡಿದೀವಿ?
ನನಗೊಂದ್ ನಿನಗೊಂದ.
ಹುಚ್ಚಿ ಇದ್ದೇನೆ ಹುಚ್ಚಿ. ಇಬ್ರು ಕೂಡಿ ಈಗ ಯಾರು ನೋಡ್ತಾರೆ ಹುಡುಗರು ಅದಾರ ಯಾರು ಅದಾರ, ನಾವ್ ಇಬ್ರು ಅದೀವಿ ಗಂಡ ಹೆಂಡತಿ.
ಹ್ಞೂ ಮಾವ ಬೇಡವಾ ನೀನು.
ಫಸ್ಟ್ ಕ್ಲಾಸ್ ಒಂದ ತಟ್ಟ ಹಾಗೆ ಆರಾಮ್ ಕುಡುದು ಗಡದಂಗೆ ಇದ್ರ ಮಜ್ಜಿಗೆ ಇಲ್ಲ ಹಾಕ್ಲಿ ಹಂಗೇನ.
ಗಪ್ ಸ್ವಲ್ಪ ತಣ್ಣಗಾಗ್ಲಿ ಮಾವ, ಬಿಸಿ ಐತೆ ಬಾಳ. ಮಜ್ಜಿಗೆ ಚಲೋ ಕಡ್ದಿಲ್ಲ ಮಾವ.
ಹ್ಞೂ ಮತ್ತೆ ಬೆನ್ನಿ ಇದ್ರ ಮ್ಯಾಗ ಬೆನ್ನಿ ಬೆನ್ನಿ ಮೇಲೆ ಇದೆ ನೋಡಿದ್ ನೋಡಿ ಬೆನ್ನಿ
ಹ್ಮ್ ಹೌದ್ಲಾ. ಹೌದ ಅದೇ ಬಿಡ್ಲಾ, ಅದ್ಯಾಕ್ ನೆಕಾತಿ
ನೋಡಿದ್ ನೋಡಿದ ಬೇ ಟೇಸ್ಟ್
ಮಾವ? ಬಿಡದ್ ಪಾತ್ರೆ ಕುಡಿ ಕಡಿ. ಈಗ ಮಜ್ಜಿಗೆನು ಕುಡ್ದಿ ಎಲ್ಲಾ ಇಲ್ಲಿ ಬೇಗ ನಂಗ ಗಪ್ ಸ್ವಲ್ಪ ತಣ್ಣಗಾಗ್ಲಿ, ಬಿಸಿ ಬಾಳ ಐತಿ ಮಾವ.
ಆಗ್ಲಿತ್ರಾಗ ಎಷ್ಟು ಚಂದ ಮಾಡಿದೀವಿ. ಮಿರಿ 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 ಮಿಂಚದಿಲ್ಲ ರಾಗಿ.
ಮತ್ತೆ ಮತ್ತೆ ಏನ್ ಮಾಡ್ಲಿ ಈಗ ನಿನಗ? ಮತ್ ಗಪ್ ಗಪ್ ತಣ್ಣಗಾಗ್ಲಿ ಗಪ್ ತಣ್ಣಗಾಗೈತಿ ಇದ ಅಂಬಲಿ.
ಹ್ಮ್ ನೋಡಿ ಹೆಂಗ್ ಗಟ್ಟಿ ಮಜ್ಜಿಗೆ ಆಗೈತಿ.
ಚಲೋ ಚಲೋ ಮಾಡಿ ಮಾವ, ಚಲೋ ಆಗೈತಿ ನೋಡ್.
ಎಲ್ಲ ಎಲ್ಲ ಕಡಗೋಲಿ ಕಡಗೋಲಿ ಮೊಸರು ಕಡ್ದೇನಿ.
ಅದ ನೀ ಬ್ಯಾಡ್ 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 ಅನ್ನತಿದ್ ನಿಂಗ್ ನಾ.
ಹಾ
ನೀ ಗಪ್ ಎಲ್ ಕುಡ್ತಿ ಬಂದ್ ಇಲ್ಲಿ ನನಗ್ ಇಂಥದೆಲ್ಲ ಕೈಯ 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 ಎಲ್ಲಾ ಮಾಡ್ತಿ.
ಹಂಗಲ್ವೇ ಮೊದ್ಲು
ಕೆಲ್ಸಾನು ಮಾಡ್ದಂಗ ಅನ್ಸೋದಿಲ್ಲ ಮಾವ ನಂಗ್ ನಿಂದ್ ಮಾಡತ್ಲೆ ಎಲ್ಲಾ.
ನಮ್ಮ ಅತ್ತಿ ಇರ್ಲಿ ಚಲೋ ಐತಿ ಹುಡುಗಿ ಮಾಡ್ಕೊಂತ ಕೊಟ್ಟಾಳು, ಮತ್ತೆ ಒಬ್ಬಾಕಿಗೆ ಕೆಲಸ ಹಚ್ಚಿದ್ರೆ ಹೆಂಗ
ಮಾವ ಎಲ್ಲಿ ಕೆಲ್ಸ ಹಚ್ಚಿದಿ ನಂಗ? ಎಲ್ಲಾ ನನ್ಗ ಎಲ್ಲಾ ಬಿಸ್ಕೊಂಡ್ ಬರೋದು ನಿಂದ.
ನೋಡಿ ಹೆಂಗೈತಿ ಗಟ್ಟಿ.
ಮಾವ ಅಂಬ್ಲಿ ಕುಡಿ ತಣ್ಣಗ್ ಹೊಟ್ಯಾಗ ಇದ್ ಮಜ್ಜಿಗೆ ಹಾಕಿ ಅಂಬ್ಲಿ ಮಾಡೋದ. ಈಗ ಯಾಕ ಈಗ ಯಾಕ ಮಾವ ಈ ಇಂತಾ ಬಿಸಿಲ್ ಒಳಗ ಮಾವ ನಾವ್ ಹೆಂಗ್ ಕುಡಿಯಾತೇವ್ ನೋಡ ಹಂಗ ಎಲ್ಲಾರು ಕುಡಿಯುವಂಗ ನಾವು ಎಲ್ಲಾರ್ಗು ಅಂಬ್ಲಿ ಮಾಡೋದ್ ಕಲಿಸ್ಕೊಟ್ಟೇನ್ ನೋಡ್ ಮಾವನ.
ಹಾ, ಏನೇನ್ ಹಾಕಿದಿ ಅದ್ರಾಗ?
ರಾಗಿ ಹಿಟ್ಟು ಬಿಸ್ಕೊಂಡ್ ಬಂದಿದ್ಲ್ಯಾ, ಅದ್ ಬಿಸಿ
ಹಾ, ರಾಗಿ ಇಟ್ಕೊಂಬಂದ್ ನಾಷ್ಟಾ.
ಬಂದೇನಿ, ನಾ ಬಿಸ್ಕೊಂಡ್ ಬಂದೇನಿ.
ಹಾ ಹಾ ಅದ ನಾ ನೀರ್ ಕುದಿಯಾಕಿಟ್ನಿ, ಮತ್ತ ಉಪ್ಪ್ ಹಾಕಿದ್ನಿ ಅದ್ರೊಳಗ.
ನೀ ಅದ್ರಾಗ ಮತ್ತೆ ಏನೇನು ಹಾಕಿದಿ? ಹಾ ಹಾ
ಮತ್ ನೀರ್ ಕುದಿ ಬತ್ತು, ಕುದಿ ಬಂದ್ಮೇಲೆ ಏನ್ ಮಾಡಿದ್ನಿ, ಅದ ಹಿಟ್ಟ ಐತ್ಲಾ ಸ್ವಲ್ಪ ನೀರ್ ಒಳಗ್ ಹಾಕಿ ಮತ್ ಕಲ್ಸಿದ್ನಿ.
ಮತ್ತೆ ಈರುಳ್ಳಿ, ಬೆಳ್ಳುಳ್ಳಿ?
ಇಲ್ಲ ಇಲ್ಲ ಮಾವ, ಅದೇನ್ ಈರುಳ್ಳಿ ಬೆಳ್ಳುಳ್ಳಿ
ಬೆಳ್ಳುಳ್ಳಿ ನಾಲ್ಕು ಹಾಕಬೇಕಲ್ವೇ, ವಾಸನೆ ಬಂದು ಚಲೋ ಬರ್ತೈತಿ.
ಅದ ಈ ಬೆಳ್ಳುಳ್ಳಿ ನಮಗ ಒಂದ್ ಎರಡ್ ಬ ಎಸಳು ಇದ್ರು ಬೆಳ್ಳುಳ್ಳಿ ಹಾಕೋನು.
ಚಲೋ ಅದ, ಅದು ಆರೋಗ್ಯಕ್ಕೂ ಚಲೋ.
ಯಾರಿಗ್ ಬೇಕಾ ಅವ್ರು ಬೆಳ್ಳುಳ್ಳಿ ಹಾಕೋತಾರ, ಒಬ್ಬೊಬ್ರು ಬೆಳ್ಳುಳ್ಳಿ ತಿನ್ನುದಿಲ್ಲ ಮಾವ, ಹಂಗನು ಮಾಡ್ಬೋದು. ಮಾವ ಅಲ್ಲೇನ್ ಮಾಡತ್ತಿ?
ಇದೇನು ಬೇ ಬೆಳ್ಳುಳ್ಳಿ ಇಟ್ಟಿಲ್ಲ ಇಲ್ಲಿ. ಉಳ್ಳಾಗ ಉಳ್ಳಾಗಡ್ಡಿ ಬೇಡ, ಬೆಳ್ಳುಳ್ಳಿ ಎಷ್ಟು ಹಾಕೋ, ನಾಲ್ಕು ಹಾಕುನು.
ಮಾವ ಬೆಳ್ಳು ಬೆಳ್ಳುಳ್ಳಿನೂ ಹಾಕಾವ ಈಗ ಮಾವ.
ಹಾಂ
ಕೊಡಿಲ್ ಪಟ್ನ ಸುಲದ್ ಕೊಡ್ತೇನೆ ನಿಂಗ.
ಹಾಂ ತಗೊಳ್ಳಿ ಆಯ್ತು.
ಆ ಬೆಳ್ಳುಳ್ಳಿದ ರುಚಿನ ಬ್ಯಾರೆ ಬ್ಯಾರೆ ನೋಡ್ ಮಾವ. ಅದ ಎಷ್ಟ್ ಬೆಳ್ಳುಳ್ಳಿ ತಗೊಂಡ ನೋಡ್ ಮಾವ.
ಹಾಕ್ಬೇ.
ಹಿಂಗ್ ಬೆಳ್ಳುಳ್ಳಿ ತಿಂದ
ಹಾಕಿರೋ ನಾಲ್ಕು ಹಾಕು ಪಟ ಪಟ. ಎಷ್ಟು ಎಷ್ಟು ನೀ
ಸಾಕ್ ನಂಗ, ಜಾಸ್ತಿ ನಾ ಬೆಳ್ಳುಳ್ಳಿ ತಿನ್ನೋದಿಲ್ಲ ಮಾವ, ನಂಗ ಆಗೋದಿಲ್ಲ. ನಿನ್ನಂಗ ನಾ ನನ್ಗೇನ್ ಬೆಳ್ಳುಳ್ಳಿ ತಿನ್ನಾಕ ಆಗ್ತೈತಿ? ನಿಂದ ನೋಡ, ಬರೀ ಬೆಳ್ಳುಳ್ಳಿ ಒಳಗ ಇರ್ತೀನಿ. ಬೆಳ್ಳುಳ್ಳಿ ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಹಾಕ್, ಬೆಳ್ಳುಳ್ಳಿ ಹಾಕ. ನಂಗ ವಾಸನೆ ಆಗುದಿಲ್ಲ ಬಿಡೋ ಮಾವ, ಭಾಳ ನಂಗ್ ಹಾಕ್ಬೇಡ.
ಸಾಕು ಬಿಡು.
ನೋಡಿದಿ ಎಷ್ಟು ಬೆಳ್ಳುಳ್ಳಿ ತಗೊಂಡಿ ಎಲ್ಲಾ ಮೈಲೆಲ್ಲ ಬೆಳ್ಳುಳ್ಳಿ ಬೆಳ್ಳುಳ್ಳಿನ ಮಾಡಿದಿ ಎಲ್ಲ. ಈಗ ಹಿಂಗೆಲ್ಲ ಸ್ವಚ್ಛ ಮಾಡಿರ್ತೇನಿ.
ನೋಡಿ ಎಷ್ಟು ವಾಸನೆ ಬರೋದೈತಿ ಬೆಳ್ಳುಳ್ಳಿದು.
ಕರೆ ಇದಕ್ಕ ಭಾಳ ನಿದ್ದೆ ಬರ್ತೈತಿ, ಮಲ್ಕೊಳೋದ್ ಆಗ್ತೈತಿ ನೋಡ್.
ಮತ್ತು ಮಲ್ಕೊಂಡು ಒಂದು ತಾಸು ಏನಾಗೈತಿ?
ಕೆಲ್ಸ ಅದಾವ ನಂದ ಬುಟ್ಟಿ ತುಂಬ ಇಲ್ಲಿ.
ಹಂಗಲ್ವೇ, ಅದು ಇರು ಬಿಡ, ಏನು ಕೆಲಸ ಮುಗಿತೈತಿ, ಕೆಲಸ ಇರುದಿಲ್ಲವ. ನೋಡಿ ಹೆಂಗೆ ಘಮ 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 ವಾಸನೆ ಬರ್ತೈತಿ.
ಬಿಡ್, ನಂಗ್ ಬೆಳ್ಳುಳ್ಳಿ ವಾಸ ತೋರ್ಸ್ಬೇಡ, ನಂಗ ಆಗುದಿಲ್ಲ ಅದ.
ಹ್ಮ್ ಕುಟ್ಟಿ ಕುಟ್ಟಿ ಅಂತಾರಲ್ಲ, ಹಂಗಾಗಿದ್ದಿ ಪರಿಸ್ಥಿತಿ.
ಸಾಕ್ ಬಿಡಿ ಈಗ, ಎಷ್ಟ ಹಡ ಅಂತಿ, ಮೊದ್ಲು ಕುಡಿ ತಗೋ.
ಸೇಮ್ ಕರೆಕ್ಟ್ ಜಾತ್ರೆಗೆ ಮಾಡಿರ್ತಾರಲ್ಲ, ಸಿದ್ದರಾಮೇಶ್ವರ ಜಾತ್ರೆಗೆ ಮಾಡಿರ್ತಾರಲ್ಲ, ಸೇಮ್ ಹಂಗಾಗಿತ್ತು ನೋಡು.
ಅವ್ವ ಮಾಡ್ತಾಳ. ಹ್ಮ್ ಹಂಗ ಅತ್ತೆವ ಅತ್ತೆವ ನಂಗ್ ಕಲ್ಸ್ಯಾಳಿದ ಅಂಬ್ಲಿ ಮಾಡೋದು.
ಕುಡ್ದು ನೋಡಿ ಹೆಂಗೈತಿ, ಭಾರಿ ಆಗೈತಿ. ಬೆಳ್ಳುಳ್ಳಿ ವಾಸನೆ ನೀರು ಸಖತ್ತಾಗೈತಿ ಬೇ.
ಅಯ್ಯೋ ಮಾವ, ಏನು ರುಚಿ ಭಾಳ ಆಗಿತ್ಲ
ಇಬ್ರು ಕೂಡಿ ಮಾಡೇವಲ್ವೇ, ಅದಕ್ಕೆ ನೀವು ಒಬ್ಬಕ್ಕೆ ಮಾಡದಿದ್ದಿ.
ಮಾವ. ಏನ್ ಮಿಸಿಗೂ ತಿನ್ಸಾತಿ ಏನ್ ಏನ ಚಲೋ ಭಾಳ ರುಚಿ. ಕುಡ್ದು ಬಿಡು ಮಾವ ಈಗೆಲ್ಲ, ನೀ ಬಿಸ್ಲಾಗಿಂದ ಬಂದಿದಿ, ನೀ ಕುಡಿ. ಹೊಟ್ಟೆ ತಣ್ಣಗಾತೇನಿಲ್ಲ ಈಗ ನಿಂಗ? ಹಾ
ಮಾತ ಬರೋದು ಜಬರ್ದಸ್ತ್ ಇದೆ
ಹಾ ಎಷ್ಟು ಗರಂ ಆಗಿ ಬಂದಿದ್ದಿ ಮಾವ.
ಬೆಳ್ಳುಳ್ಳಿ.
ಹ್ಮ್ ಅಲ್ಲಿ ಎಷ್ಟು ಗರಂ ಆಗಿದ್ದಿ, ಎಷ್ಟ್ ಹೊಟ್ಯಾಗ ಇದನ್ನ ಆಗತೈತಿ ಅನ್ನತಿದ್ದಿ.
ಹಾ ಅಭಿಮಾನಿಗಳೇ, ನೋಡಿದ್ರಲ್ಲ ನಾವು ಹೆಂಗ ಇಬ್ರು ಗಂಡ ಹೆಂಡತಿ ಹುಡುಗ ಹುಡುಗಿ ಕೂಡಿ ಪ್ರೀತಿಯಿಂದ ನಾ ಸಂತಿ ಮಾಡ್ಕೊಂಡ್ ಬನ್ನಿ, ರಾಗಿ ಬಿಸ್ಕೊಂಡ್ ಬನ್ನಿ.
ಮೊಸರು ಮಾಡಿ ಇಟ್ಟಿದ್ರು ನನ್ನ ಹೆಂಡತಿ. ಮೊಸರೆಲ್ಲ ಬೆಣ್ಣೆ ಕಡದ್ನೆ ಅನ್ಕಮಟ ಅವ್ರು ಬಿಸಿ ನೀರ್ ಬಿಸಿ ಮಾಡಿ ಉಪ್ಪ ಉಪ್ಪು ಹಾಕಿ ಅದ್ರಾಗೆಲ್ಲ ನೀರ್ ಹಾಕಿ ರಾಗಿ ಹಿಟ್ಟು ಹಾಕಿ ಆಮೇಲೆ ಅದ್ರೊಳಗ ನಾವು ಗಟ್ಟಿಯಾನ ಮಜ್ಜಿಗೆ ಹಾಕಿ ಇಂತ ಮಸ್ತ್ ಮಾಡ್ಯಾಳ.
ಹ್ಮ್ ಹಾ
ನೀವು ಒಂದ್ಸಲ ಟೇಸ್ಟ್ ನೋಡೇ ಬಿಡ್ರಿ, ಮತ್ತ ನಮಗ ಸಪೋರ್ಟ್ ಮಾಡ್ರಿ, ಮತ್ ಬೇರೆ ಬೇರೆ ಮಾಡ್ಕೊಂಡ್ ಬರ್ತೀವಿ.
ಹಾ.
ಓಕೆ, ಬಾಯ್ ಬಾಯ್.
ಮತ್ ನಮಗ್ ಎಲ್ಲಾರು ಕಮೆಂಟ್ ಮಾಡ್ರಿ ಮತ್ತ ಹೆಂಗ್ ಹೆಂಗ್ ಆಗೇತಿ. ಹಾ, ಮತ್ತ ಈಗ ತಂಪ ಬಿಸ್ಲಾಗ ನೀವು ಮಾವುಳ್ರಿ ತಂದ್ ಕೊಡ್ರಿ ಮನ್ಯಾಗ. ಹಾ, ಅವ್ರೆಲ್ಲಾ ನಿಮಗ್ ರಾಗಿ ಅಂಬ್ಲಿ ಮಾಡ್ಕೊಡ್ತಾರ. ಹ್ಮ್.
ನಮ್ದು SANGALI'S ENTERTAINMENT YouTube channel ಹ್ಯಾಂಗ ಓಡಾಕತೈತಿ ನೋಡಿದ್ರಿಲ್ಲ, ಐದ್ ಸಾವಿರ ಮ್ಯಾಲೆ ಹಂಗ ಹೊಂಟಿಜನ ಸಬ್ಸ್ಕ್ರೈಬರ್ದು ಚಂದಾದಾರ ಆಗಿ ಆಗತ್ತಾರ.
ಹಾ, ಅದ ಅದ ಹಾ ಸರಿ.
ನೀವು ಮಾಡ್ರಿ, ಬೇರೆ ಕಡೆಯಿಂದ ಮಾಡಿಸ್ರಿ, ನಮಗ ಮತ್ತೆ ಪ್ರೋತ್ಸಾಹ ಕೊಡ್ರಿ.